ಆಳ್ವಾಸ್ ಸಾಂಸ್ಕೃತಿಕ ಲೋಕ ಇದರ ಅನಾವರಣವನ್ನ ಅತ್ಯಂತ ವಿದ್ಯುಕ್ತವಾಗಿ ಮಾಡ್ತಾ ಇದ್ದಾರೆ. ದೀಪ ಜ್ಯೋತಿಯ ಪ್ರಭೆಗಳನ್ನ ಅನಾವರಣಗೊಳಿಸುವ ಮೂಲಕವಾಗಿ ಈ ಲೋಕದ ಅರ್ಪಣೆಯಾಗಿದೆ. ಇದೇ ವೇದಿಕೆ ಮೇಲ್ಭಾಗದಲ್ಲಿ ಗಣ್ಯರ ಉಪಸ್ಥಿತಿಯಲ್ಲಿ ನಾವು ಇಂದು ಕಾರ್ಯಕ್ರಮವನ್ನು ಮಾಡಬಯಸ್ತಾ ಎನ್ನುವ ಆಶಯವನ್ನ ವ್ಯಕ್ತಪಡಿಸ್ತಾ ನಮ್ಮ
ಶಂಭೋ ಶಿವ ಶಂಭೋ ಸ್ವಯಂಭೂ ಭೋ ಶಂಭೋ ಶಿವ ಶಂಭೋ ಸ್ವಯಂಭೂ ಶಂಭೋ ಶಿವ ಶಂಭೋ ಸ್ವಯಂಭೂ ಶಂಭೋ ಭೋ ಶಂಭೋ ಶಿವ ಶಂಭೋ ಸ್ವಯಂಭೂ ಗಂಗಾಧರ ಶಂಕರ ಕರುಣಾಕರ ವಾಮವ ಭವಸಾಗರ ತಾರಕ ಗಂಗಾಧರ ಶಂಕರ ಕರುಣಾಕರ ಗಂಗಾಧರ ಶಂಕರ ಕರುಣಾಕರ ವಾಮವ ತಾರಕ. ಸ್ವರೂಪ ಗಮ ಗಮ ಭೂತ.
ಖಂಡಿತವಾಗಿ ಆಳ್ವಾರ್ ಹೇಳಿದ ಹಾಗೆ ಇದೊಂದು ಒಳ್ಳೆಯ ಕಾರ್ಯಕ್ರಮ. ದುಡ್ಡು ಮಾಡುವವರು ಬಹಳಷ್ಟು ಜನ ಮಾಡಿದ್ದಾರೆ. ಆದರೆ ಇವರು ಯಾವುದಕ್ಕೂ ಬಗ್ಗದೆ ಜಗ್ಗದೆ ಅಪ್ಪಣ್ಣ ಹೆಗಡೆಯವರು ಸಾದಾ ಸೀದಾ ಜೀವನ. ಅವ್ರ ಮನೆ ನೋಡಿದ್ರೆ ಗೊತ್ತಾಗ್ತದೆ. ನಾನು ಒಂದ್ಸಲ ಅವ್ರ ಹತ್ರ ಹೋಗಿದ್ದೆ ಈ ಭಾಗದಲ್ಲಿ ಕೆಲಸ ಮಾಡುವಾಗ. ಏನಾದರೂ ಸಮಸ್ಯೆಗಳಿದ್ರೆ ಅವರು ಅದನ್ನು ಬಗೆಹರಿಸಿ ಕೊಡ್ತಿದ್ರು. ಬಹಳ ಸಿಂಪಲ್ ಮನುಷ್ಯ, ಯಾವುದನ್ನೂ ಬಯಸಿ ಬಂದವರಲ್ಲ ಜೀವನದಲ್ಲಿ. ಖಂಡಿತ ಅವರಿಗೆ 90ನೇ ವರ್ಷದ ಒಂದು ನೆನಪನ್ನ ಸರಿಯಾಗಿ ನಾವು ಮಾಡಬೇಕು. ಒಂದು ಅಪ್ಪಣ್ಣ ಹೆಗಡೆಯವರ ಹೆಸರಿನಲ್ಲಿ ಒಂದು ದತ್ತಿನಿಧಿಯನ್ನ ನಾವು ಮಾಡಬೇಕು. ಆ ಬಂದ ಬಡ್ಡಿಯ ಹಣದಿಂದ ಬಡ ಮಕ್ಕಳಿಗೆ, ಆರ್ಥಿಕವಾಗಿ ರೋಗಿಗಳಿಗೆ, ಅನೇಕರಿಗೆ ಹೆಲ್ಪ್ ಮಾಡುವಂತ ಒಂದು ಕೆಲಸವನ್ನು ಈ 90ನೇ ವರ್ಷದ ಒಂದು ಹುಟ್ಟುಹಬ್ಬದಲ್ಲಿ ನಾವು ಮಾಡ್ಬೇಕು. ಆನಂದ್ ಕುಂದರ್ 70 ಕೂಡ ನಾನು ಈ ಮಾತನ್ನು ಹೇಳಿದ್ದೆ. ಖಂಡಿತ ಇವತ್ತು ಗೀತಾನಂದ ಫೌಂಡೇಶನ್ ಒಳ್ಳೆಯ ಒಂದು ಕಾರ್ಯಕ್ರಮಗಳನ್ನು, ಜನಪರ ಕಾರ್ಯಕ್ರಮಗಳನ್ನು ಹಾಕೊಂಡು ಮಾಡ್ತೇವೆ. ನಾವು ಅವರ ಋಣ ತೀರಿಸುವ ಕೆಲಸವನ್ನ ಈ ಮಾದರಿಯಲ್ಲಿ ಅಪ್ಪಣ್ಣ ಹೆಗಡೆಯವರಿಗೆ ಮಾಡಿದರೆ ಖಂಡಿತ ಒಳ್ಳೇದಾಗ್ತದೆ ಅಂತ ಹೇಳ್ತಾ, ಅವರು 100 ಕಾಲ ಬದುಕಲಿ, ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.